ಸರಣಿ ನಿಲ್ಲಿಸೋದು ಮುಖ್ಯ ಅನ್ನೋದು ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ರೈತರ ಆತ್ಮಹತ್ಯೆ, ಅತಿ ಹೆಚ್ಚು ರೈತರ ಆತ್ಮಹತ್ಯೆ ಆಗಿರುವಂಥ ರಾಜ್ಯದ ಸಾಲಿಗೆ ಕರ್ನಾಟಕ ಸೇರಿರ್ತಕ್ಕಂಥದ್ದು ಒಂದು ದುರದೃಷ್ಟಕರ ಸಂಗತಿ. ಇವ್ರಿಗೊಂದು ರೈತರಿಗೊಂದು ಆತ್ಮವಿಶ್ವಾಸ ತುಂಬಬೇಕಲ್ಲ, ವಿಶ್ವಾಸ ತುಂಬುವ ಯಾವ ಕೆಲಸ ಮಾಡ್ತಾಯಿದ್ದೀರಿ ನೀವು? ಹೇಳಿ, ಏನು ಕೆಲಸ ಮಾಡ್ತಾಯಿದ್ದೀರಿ ನೀವು? ಆತ್ಮವಿಶ್ವಾಸ ತುಂಬುವ ಯಾವ ಕೆಲಸ ಮಾಡ್ತಾಯಿದ್ದೀರಿ ನೀವು? ಆತ್ಮವಿಶ್ವಾಸ ತುಂಬೋದ್ರ ಬದಲಿಗೆ ನ್ಯಾಯ ಕೇಳಿದವ್ರ ಮೇಲೆ ದೌರ್ಜನ್ಯ ಮಾಡುವ ರಾಜಕಾರಣ ಮಾಡ್ತಾಯಿದ್ದೀರಿ. ಪಂಚಮಸಾಲಿಗಳು ಮೀಸಲಾತಿ ಕೇಳಿದ್ರು, ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರಿ. ಒಳ ಮೀಸಲಾತಿಗಾಗಿ ಆಗ್ರಹಿಸಿದವ್ರ ಮೇಲೆ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರಿ. ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಧರಣಿ ಮಾಡ್ತಾ ಇದ್ದಾರೆ. ಆಶಾ ಕಾರ್ಯಕರ್ತರು ಇದನ್ನು 4ನೇ ದಿನದ ಧರಣಿ. ಅಂದರೆ ನೀವು ಈ ಎಲ್ಲ ನಿರ್ಲಕ್ಷ್ಯ ವಹಿಸುವಂಥ ಕೆಲಸವನ್ನು ಮಾಡಿದ್ದೀರಿ. 1.5 ವರ್ಷ ಆಯ್ತು ಈ ಸರ್ಕಾರ ಬಂದು. 1.5 ವರ್ಷದಲ್ಲಿ ಗುತ್ತಿಗೆದಾರರ ಗುತ್ತಿಗೆ ಬಿಲ್ಲನ್ನು ಇವತ್ತಿಗೂ ಕೊಟ್ಟಿಲ್ಲ. ಭ್ರಷ್ಟಾಚಾರ ಚರಮಸೀಮೆ ತಲುಪಿದೆ, 60% ದಾಟಿದೆ ಭ್ರಷ್ಟಾಚಾರ. ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಆತ್ಮಸಾಕ್ಷಿ ಇದ್ದವ್ರಿಗೆ ಸಾಕ್ಷಿ ಬೇಡ. ವರ್ಕ್ ಆರ್ಡರ್ ತಗೋಬೇಕು ಅಂತ ಹೇಳಿದ್ರೆ, ವರ್ಕ್ ಆರ್ಡರ್ ತಗೋಬೇಕು ಅಂದರೆ 15% ಇಂದ 18% ಕೊಡಬೇಕು ಮಿನಿಮಮ್ ವರ್ಕ್ ಆರ್ಡರ್ ತಗೊಳಕ್ಕೆ. ವರ್ಕ್ ಎಕ್ಸಿಕ್ಯೂಷನ್ನಿಂದ ಬಿಲ್ ಬರಿಬೇಕಾದ್ರೆ AE, AW, executive engineer, SE, CE ಇವೆಲ್ಲರಿಗೂ ಸೇರಿಸಿ ಕಡಿಮೆ ಅಂದರೆ 15-16% ಆಗುತ್ತೆ. ಅದು ಮುಂಚಿಂದ 18, ಈಗಿಂದೊಂದು 16. ಎಷ್ಟು ಪರ್ಸೆಂಟ್ ಆಯಿತು? 18, 16, 34% ಆಯಿತು. LOC ತಗೋಬೇಕು ಅಂತ ಹೇಳಿದ್ರೆ, ಫೈನಲ್ LOC ತಗೋಬೇಕು ಅಂದರೆ 10ರಿಂದ 12% ಕೊಡಬೇಕು, 46% ಆಯಿತು. GST 18%, 1% cess, ಇನ್ನೊಂದೆಂಥದ್ದು CBT ಅದೊಂದು ಪರ್ಸೆಂಟು. ಇದಲ್ದಲೇ SS tax ಅಂತ ಬೇರೆ ಇದೆ.
ಅದು SS tax ಬೇರೆ ಸ್ಪೆಷಲಾಗಿ ಕೊಡಬೇಕು. ಹೇಳಿ, ಈ ಪರಿಸ್ಥಿತಿನಲ್ಲಿ ಗುತ್ತಿಗೆದಾರರು ಬದುಕಬೇಕೋ ಬೇಡವೋ? ಗುತ್ತಿಗೆದಾರರು ಸಾವಿನ, ನಾವು ರೈತರ ಆತ್ಮಹತ್ಯೆ ಕೇಳ್ತಾ ಇದ್ವಿ, ಬಡವರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಕೇಳ್ತಾ ಇದ್ವಿ, ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಗೆ ಬಂದಿದೆ. ಇನ್ನು ಪ್ರಾಮಾಣಿಕ ಅಧಿಕಾರಿಗಳು ಅವ್ನು ಬದುಕಂಗೇ ಇಲ್ಲ, ಭ್ರಷ್ಟರಿಗೆ ಮಾತ್ರ ಉಳಿಗಾಲ, ಪ್ರಾಮಾಣಿಕರು ಬದುಕಂಗೇ ಇಲ್ಲ. ಪರಶುರಾಮ್ ನಾಯಕ್ PSI ಆತ್ಮಹತ್ಯೆ ಮಾಡಿಕೊಂಡ್ರು ಯಾದಗಿರಿನಲ್ಲಿ, ಪ್ರಾಮಾಣಿಕತೆ ಕಾರಣಕ್ಕೆ, ಲಂಚ ಕೊಡೋಕ್ಕಾಗದೇ ಇರೋ ಕಾರಣಕ್ಕೆ. ಚಂದ್ರಶೇಖರನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ್ರು, ಭ್ರಷ್ಟಾಚಾರದ ಆರೋಪ ನನ್ನ ತಲೆ ಮೇಲೆ ಬರುತ್ತೆ ಅನ್ನೋ ಭಯದಿಂದ ಆತ್ಮಹತ್ಯೆ ಮಾಡಿಕೊಂಡ್ರು. ಸತ್ಯ ಹೇಳಿದ್ರು, ಹಿರಿಯ ಅಧಿಕಾರಿಗಳು ಗಮನಕ್ಕೆ ತಂದರು. ಇವರೆಲ್ಲ ಸೇರಿ ನನ್ನ ಪ್ರಾಮಾಣಿಕರ ತಲೆ ಮೇಲೆ ಕಟ್ತಾರೆ ಅನ್ನೋ ಭಯದಿಂದ ಆತ್ಮಹತ್ಯೆ ಮಾಡಿಕೊಂಡ್ರು, ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ರುದ್ರೇಶ್ ಯಡವಣ್ಣನವರು, ಈ ಸರ್ಕಾರದ ಒಬ್ಬರು ಪ್ರಭಾವಿ ಮಂತ್ರಿಯ PA, ಭ್ರಷ್ಟಾಚಾರದ ಬಲಿಪಶುವಾದ ರುದ್ರೇಶ್ ಯಡವಣ್ಣನವರು ತಹಸೀಲ್ದಾರ್ ಆಫೀಸ್ನಲ್ಲಿ ಸೆಕೆಂಡ್ ಡಿವಿಷನ್ ಕ್ಲರ್ಕು. ಈ ಥರ ಅಧಿಕಾರಿಗಳ ಸಾವು ಮುಂದುವರೆದಿದೆ. ಮೊನ್ನೆ ಗದಗ್ನಲ್ಲಿ ಒಬ್ಬ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಆತ್ಮಹತ್ಯೆ ಮಾಡಿಕೊಂಡ. ಈ ಥರದ ಸರಣಿ ಸಾವುಗಳು ಕೂಡ ಮುಂದುವರೆದಿದ್ದಾವೆ. ಕರ್ನಾಟಕ ಸಾವಿನ ಮನೆಯಾಗಿದೆ. ಸಾವಿನ ಮನೆಯಲ್ಲಿ ಡಿನ್ನರ್ ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.